ಈ ಸಂಘಟನೆಯ ಸಮನ್ವಯ ಸಮಿತಿಯ ಅಧ್ಯಕ್ಷರಾದ ಶಿವಶಂಕರ್ ಅವರು ಮಾತನಾಡ್ತಾರೆ.
ಸ್ನೇಹಿತರೆ, ನಾನು ಕರ್ನಾಟಕ ರಾಜ್ಯ ಸರ್ಕಾರಿ SC/ST ನೌಕರ ಸಮನ್ವಯ ಸಮಿತಿ ಮತ್ತು KSRTC, BMTC, SC/ST ನೌಕರರ ಅಧಿಕಾರಿಗಳ ಸಂಘದ ಪರವಾಗಿ ಮಾತಾಡ್ತಾ ಇದ್ದೀನಿ. ಇವತ್ತೇನು ಜಂಟಿ ಹೋರಾಟ ಸಮಿತಿ ಒಂದು 4 ಬೇಡಿಕೆಗಳನ್ನು ಇಟ್ಟು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದೆ. ಈ ಸಂಬಂಧ ಈಗಾಗಲೇ ಇದರಲ್ಲಿ ಚುನಾವಣೆ ನಡೆಸಬೇಕು ಅಂತ ಹೇಳೋದು ಬಡ್ಜೆಟ್ ಇಲ್ಲಿ ಅನೌನ್ಸ್ ಆಗುವಂಥದ್ದಲ್ಲ. ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಟ್ಟುನಿಟ್ಟಾಗಿ ಆದೇಶವನ್ನು ನೀಡಬೇಕು ಅಂತ ಅನ್ನೋದು ಒಂದು ವ್ಯವಸ್ಥೆ. ಯಾಕೆಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಚುನಾವಣೆಗೆ ಅತಿ ಪ್ರಾಮುಖ್ಯತೆ ಇದೆ. ಆದರೆ 30 ವರ್ಷದಿಂದಲೂ ಕೂಡ ಬೃಹತ್ತಾದ KSRTC, BMTC ನಲ್ಲಿ ಒಂದು ಚುನಾವಣೆ ನಡೆದಿಲ್ಲ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಮಾನೋಪಲಿ ಆಗ್ತಾ ಇದೆ ಅನ್ನೋ ಒಂದು ಆತಂಕ ಕಾಡ್ತಿದೆ. ಮತ್ತೆ ಅಲ್ಲಿ ಅನ್ಡೆಮೊಕ್ರೆಟಿಕ್ ಆಗಿದೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಇದು ಸಂವಿಧಾನದ ಪರಿಮಿತಿಗೆ ಒಳಪಟ್ಟಿದೆ. ಡೆಮೋಕ್ರಸಿ ಉಳಿಸೋದಕ್ಕೋಸ್ಕರ ಆದ್ರೂ ಈ ಕೂಡಲೇ ಸರ್ಕಾರ ಆ ಚುನಾವಣೆಯನ್ನ ನಡೆಸಬೇಕು. ಚುನಾವಣೆಯಲ್ಲಿ ಯಾರಾದ್ರೂ ಗೆಲ್ಲಿ, ಈಗಿರೋ ಅಧ್ಯಕ್ಷರ ತಂಡನೇ ಗೆಲ್ಬೋದು ಗೊತ್ತಿಲ್ಲ ಅದು, ಆದ್ರೆ ಪ್ರಜಾಪ್ರಭುತ್ವ ರೀತಿಯಲ್ಲಿ ಚುನಾವಣೆ ಆಗ್ಬೇಕು ಅನ್ನೋದು ಒಂದು ಬೇಡಿಕೆ. ಮತ್ತಿನ್ನು ವೇತನ ಇತ್ಯಾದಿಗೆ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮ ಒಕ್ಕೂಟದ ಪರವಾಗಿ ನಮ್ಮ ಚಂದ್ರಶೇಖರ್ ಸರ್ ಮತ್ತೆ ಎಲ್ಲರೂ, ಯಾಕೆ ನಮಗೆ ಮಾರ್ಗದರ್ಶಕರಾಗಿ ರಾಧಾಕೃಷ್ಣ ಸರ್ ಅವರು ಇದ್ದಾರೆ. ಅವರು ಚುನಾವಣಾ ಪ್ರಣಾಳಿಕೆಯಲ್ಲಿ ಉಪಾಧ್ಯಕ್ಷರಾಗಿದ್ದಂಥವ್ರು. ಅವ್ರು ಯಾವಾಗಲೂ ವೈಜ್ಞಾನಿಕವಾಗಿ ವಾಸ್ತವತೆ ಆಧಾರದ ಮೇಲೆ ಸಲಹೆ ಮಾಡುವಂತ ಒಂದು ಮುತ್ಸದ್ದಿತನ ಹೊಂದಿರುವಂಥವ್ರು. ಅವರ ಮಾರ್ಗದರ್ಶನದ ಮೇಲೆ ಈಗಾಗಲೇ ಸರ್ಕಾರಕ್ಕೆ ಮನವಿಗಳನ್ನು ಕೊಟ್ಟಿದೆ. ನಮಗೊಂದು ಆಶಯ ಇದೆ. ಆಶಾಭಾವನೆ ಏನಂದ್ರೆ, ಈ ಆಯವ್ಯಯದಲ್ಲಿ ಈ KSRTC, BMTC ನೌಕರರು ಇಡೀ ರಾಷ್ಟ್ರದಲ್ಲೇ ಅತಿ ಕಡಿಮೆ ವೇತನ ತಗೊಂಡು ಕೀಳಾಗಿ ಕಾಣಿಸ್ಕೊಳ್ತಾ ಇರುವಂತಹ ನೌಕರರು ಒಂದು ನಾಗರಿಕ ಬದುಕನ್ನು ಸಾಗಿಸೋದಿಕ್ಕೆ ಈ ಬಡ್ಜೆಟ್ ಅಲ್ಲಿ ಒಂದು ಅನೌನ್ಸ್ ಮಾಡ್ತಾರೆ ಅನ್ನೋ ಒಂದು ಆಶಾವಾದ ಇದೆ. ಅದನ್ನು ಮಾಡಬೇಕು ಅಂತ ಒಂದು ಜ್ಞಾಪಿಸೋದಕ್ಕೋಸ್ಕರ ಇವತ್ತಿನ ಪತ್ರಿಕಾಗೋಷ್ಠಿ. ಆಕಸ್ಮಿಕ ಸರ್ಕಾರ ಏನಾದರೂ ಆಯವ್ಯಯದಲ್ಲಿ KSRTC, BMTC ನೌಕರರ ಸಂಬಂಧಪಟ್ಟಂತೆ ಯಾವುದೇ ರೀತಿ ಸಕಾರಾತ್ಮಕ ಪ್ರತಿಕ್ರಿಯೆಯನ್ನು ಮಾಡದೇ ಇದ್ರೆ ಬಹುಶಃ ಮಾಡುತ್ತೆ. ಯಾಕೆಂದ್ರೆ ಹಿಂದೆ ಸರ್ಕಾರ ಚುನಾವಣೆಯಲ್ಲೂ ಕೂಡ ನಾವೆಲ್ಲರೂ ಕೂಡ ಸಕ್ರಿಯವಾಗಿ ಪಾಲ್ಗೊಂಡಿದ್ದೀವಿ. KSRTC, BMTC ನಿವೃತ್ತ ನೌಕರರು ಮನೆ ಮಠ ಬಿಟ್ಟು ಊರೂರು ಸುತ್ತಿದ್ದಾರೆ, ಬೂತ್ಗಳಲ್ಲಿ ಕೆಲಸ ಮಾಡಿದ್ದಾರೆ. ಈ ಕಾರಣಕ್ಕೋಸ್ಕರನೇ ಸರ್ಕಾರ ಇಷ್ಟೊಂದು ಅಭೂತಪೂರ್ವವಾಗಿ ಯಶಸ್ವಿಯಾಗಿದೆ. ಈ ಯಶಸ್ಸಿಗೆ ಕಾರಣ ಯಾರು ಅನ್ನೋದು ಸರ್ಕಾರಕ್ಕೂ ಕೂಡ ಗೊತ್ತಿದೆ. ಈ ನೆಲೆಯಲ್ಲಿ ಪರಿಗಣಿಸಿ ಅವ್ರು ಮಾಡ್ತಾರೆ ಆಶಾವಾದ ಇದೆ. ಇಲ್ಲದೆ ಹೋದ್ರೆ ನಮ್ಮ ಅಧ್ಯಕ್ಷರು ಹೇಳ್ದಂಗೆನೆ ಮಾರ್ಚ್ 25 ಸಭೆ ಸೇರಿ ಒಂದು ಅಂತಿಮ ತೀರ್ಮಾನಕ್ಕೆ ಹೋಗುತ್ತದು. ಬಹುಶಃ ನನಗೆ ಸರ್ಕಾರ ಎಲ್ಲ ಸಂವಿಧಾನವಾದಂಥ ಸರ್ಕಾರ ಇದು. ನಾವು ಯಾವಾಗಲೂ ಹೇಳ್ತೀವಿ, ಸಮಸ್ತ ಬಡವರ ನೋವನ್ನು ಉಂಡಿರುವಂಥ ಸರ್ಕಾರ, ನೋವನ್ನು ಕಂಡಿರುವಂಥ ಸರ್ಕಾರ, ರೈತರ, ಕಾರ್ಮಿಕರ, ದಲಿತರ, ಮಹಿಳೆಯರ ಬಗ್ಗೆ ಕರುಣೆ ಇರುವಂತ ಸರ್ಕಾರ, ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇರುವಂತ ಸರ್ಕಾರ, ಈ ಸರ್ಕಾರ ಈ ಬೇಡಿಕೆ ಇದನ್ನು ಪರಿಗಣಿಸಿ ಒಂದು ಆಯವ್ಯಯದಲ್ಲಿ ಘೋಷಣೆ ಮಾಡ್ತಾರೆ ಅಂತೇಳಿ ಮಾಡದೇ ಇದ್ರೆ ಸರ್ಕಾರವೇ ಹೊಣೆ ಆಗುತ್ತೆ. ಚಿನ್ನದ ಕತ್ತಿಯಿಂದ ಯಾರು ಕತ್ಕು ಇಸ್ಕೊಳ್ಳೋಕೆ ರೆಡಿ ಇಲ್ಲ. ನಾವೇ ಸರ್ಕಾರ ಗೆಲ್ಸಿರ್ಬೋದು, ಆದ್ರೆ ಸರ್ಕಾರ ನಮ್ಮ ಅಟ್ಲೀಸ್ಟ್ ನಮ್ಗೆ ಬಂಗ್ಲೆ ಕಟ್ಟಿಲ್ಲ ಅಂದ್ರೆ ಗುಡಿಸ್ಲು ಕಟ್ಟಕ್ಕೂ ಅವಕಾಶ ಕೊಡ್ತಿಲ್ಲ ಅಂದಾಗ ಏನ್ ಮಾಡಕ್ಕಾಗುತ್ತೆ? ಕೊನೆಗಾಣದ ಬಾಳಿನ ಗೋಳಿಗೆ ಹೋರಾಟವೇ ದಾರಿ ಅಂತ ಹೋರಾಟಕ್ಕೆ ಒಂದು ತೀರ್ಮಾನವನ್ನು ಮಾಡಬೇಕಾಗುತ್ತೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ, ಜೈ.